ಅಂತ ವರ್ಕರ್ಗೆ ನಮ್ಗೆ ಆದಷ್ಟು ಬೇಗ ಯೂನಿಫಾರ್ಮ್ ಕೊಡ್ಬೇಕು ಸರ್. ನಮ್ಗೆ ಮೂರು ವರ್ಷಕ್ಕೆ ಒಂದ್ಸರಿ ಕೊಡ್ತಾ ಇದಾರೆ ಯೂನಿಫಾರ್ಮ್, ಎಲ್ಲ ಆಗೋಗ್ತಾ ಇದೆ. ರೋಡ್ ಅಲ್ಲಿ ನಮ್ಗೆ ಗೂಡ್ಸಕ್ ಆಗ್ತಿಲ್ಲ, ಸ್ವಲ್ಪ ಹೈಲೈಟ್ ಆಗಿರ್ಬೇಕು ನಮ್ಗೆ ಯೂನಿಫಾರ್ಮ್ ಕೊಟ್ರು ಕೂಡ. ಆತರ ನಮ್ಗೆ ಈ ಬಸ್ ಹತ್ರ ಕೆಲಸ ಮಾಡುವಾಗ ಸೆಂಟ್ರಲ್ಲೆಲ್ಲ ನಾವು ವರ್ಕರ್ನೇ ಬಿಡ್ಬೇಕಾಗತ್ತೆ. ಸ್ವಲ್ಪ ಸ್ಲೀಪಿಂಗ್ ಕೆಲಸ ಸ್ವಲ್ಪ ಮಾಡ್ತಾ ಇರ್ತಾರೆ ಸೆಂಟ್ರಲ್ ಮೀಡಿಯಂದು. ಪಾಪ ವರ್ಕರ್ ಅಂತ ಎಷ್ಟೊಂದ್ ಜನ ನೋಡ್ತಾ ಇದ್ರ ಗಾಡಿನಲ್ಲಿ ಆಕ್ಸಿಡೆಂಟ್ ಆಗೋದು ಬಿಟ್ಟಿಲ್ಲ ಅಂದ್ರೆ ನಮ್ಗೆ ಮೇಲ್ ಮೇಲ್ಗಡೆಯಿಂದ ಪ್ರೆಷರ್ ಕೊಡ್ತಾರೆ. ಅದರಿಂದ ನಮ್ಗೆ ಯೂನಿಫಾರ್ಮ್ ಅಂತೂ ನಮ್ಗೆ ವರ್ಷಕ್ಕೆ ನಾಲ್ಕು ಸಾರಿ ಕೊಟ್ಟರು ಕೂಡ ಪರವಾಗಿಲ್ಲ ಸರ್. ಒಂದ್ ಸಾರಿ ಕೊಡ್ತಾರೆ, ಅದು ಎರಡು ಜೊತೆ ಕೊಡ್ತಾರೆ. ಮೂರು ವರ್ಷ ಆದ್ರೂ ಕೂಡ ಇದುವರೆಗೆ ಯೂನಿಫಾರ್ಮ್ ಇಲ್ಲ. ಶೂಸು, ಗ್ಲೌಸು, ಗ್ಲೌಸ್ ಎಲ್ಲ ಇದೆ, ಸ್ವಲ್ಪ ಯೂನಿಫಾರ್ಮ್ ಮಾತ್ರ ನಮ್ಗೆ ಕಂಪಲ್ಸರಿ ಬೇಕು ಸರ್. ಸ್ವಲ್ಪ ಮಾಡ್ಕೊಳ್ಬೇಕಂತ ಕೇಳ್ತಾರೆ ಸರ್ ನಮ್ ಟಿಕೆಟ್ಸ್ ಎಲ್ಲ. ಇದನ್ನೊಂದು ದಯವಿಟ್ಟು ನಮ್ಗೆ ಮಾಡ್ಕೊಡ್ಬೇಕು. ಇನ್ನೊಂದು ಬಂದು ನಮ್ಮ ಪೌರ ಕಾರ್ಮಿಕರ ಮಕ್ಕಳಿಗೆ ಫೀಸ್ ರಿಇಂಬರ್ಸ್ಮೆಂಟ್ ನಮ್ಗೆ ಸರಿಯಾಗಿ ಕೊಡ್ತಾ ಇಲ್ಲ ಸರ್. ಅದ್ರ ಬಗ್ಗೆ ಪೌರ ಕಾರ್ಮಿಕರ ಮಕ್ಕಳಿಗೆ ಫೀಸ್ ಸರ್, ಸ್ಕೂಲ್ ಕಡೆ ಹೋದ್ರೆ, ಪ್ರೈವೇಟ್ ಅಲ್ಲಿ ಹೋದ್ರೆ ನಮ್ಗೆ ತಗೊಂತಾನೆ ಇಲ್ಲ ಸ್ಲಿಪ್ ಕೊಟ್ಟರು ಕೂಡ. ಅದು ಸ್ವಲ್ಪ ಮಾಡ್ಕೊಡ್ಬೇಕು ಸರ್, ನಮ್ಗೆ ತುಂಬಾ ತೊಂದರೆ ಆಗಿದೆ. ನಮ್ ಬರೋ ಪೇಮೆಂಟ್ ಅಲ್ಲಿ ಹದಿನೆಂಟು ಸಾವಿರ ರೂಪಾಯಿ ಪೇಮೆಂಟ್ ಅಲ್ಲಿ ನಮ್ಗೆ ಈ ತರ ಮನೆಯಲ್ಲಿ ನೋಡ್ಕೋಬೇಕು, ಮಕ್ಕಳದು ಫೀಸು ನೋಡ್ಕೋಬೇಕು, ಇದನ್ನೆಲ್ಲ ನೋಡ್ಬಿಟ್ಟು ನಮ್ಗೆ ತುಂಬಾ ತೊಂದರೆ ಆಗ್ಬಿಟ್ಟಿದೆ. ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡ್ಬೇಕಂತ ನಮ್ಮ ಸಫಾಯಿ ಕರ್ಮಚಾರಿ ಕಡೆಯಿಂದ ನಾವು ನಿಮ್ಮನ್ನು ಕೇಳ್ತಾ ಇದ್ದೀವಿ ಸರ್. ನಮಗೆ ಇನ್ನೊಂದು ಈ ಮೈಸೂರು ನಾರಾಯಣ ಸಂಘ ತುಂಬಾ ತುಂಬಾ ನಮ್ಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಇದ್ರ ಪರವಾಗಿ ನಮ್ಮ ಪರವಾಗಿ ಅವ್ರಿಗೆಲ್ಲ ಅಭಿನಂದನೆ ಸಲ್ಲಿಸ್ತಾ ಇದೆ ಸರ್ ನಮ್ಮ ಸುಭಾಷ್ ನಗರ ವಾರ್ಡ್ ಕಡೆಯಿಂದ.
ಫೀಸ್ ಕೊಡ್ತಾ ಇಲ್ಲ. ಮತ್ತೆ ನಮಗೆ ತುಂಬ ಒಂದೊಂದು ಪಿ ಎಫ್ಗೆ ಐದು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಸರ್, ಅದುವರೆಗೂ ಪಿ ಎಫ್ ಬಂದಿಲ್ಲ ಸರ್ ನಮಗೆ. ಕೆಲವರು ಬಂದೇ ಇಲ್ಲ, ಎರಡು ವರ್ಷದ್ದು ಪಿ ಎಫ್ ಹಾಕಿಲ್ಲ ಸರ್. ತುಂಬ ತೊಂದರೆ ಸರ್ ನಮಗೆ. ಮಕ್ಕಳಿಗೆ ಮದುವೆ ಮಾಡಬೇಕು, ಪ್ಲಸ್ ಬಂದು ಮನೆಗಳಿಲ್ಲ. ನೀವೆಲ್ಲಿ ಮನೆ ಕೊಟ್ಕೊಟ್ರೆ ಅಲ್ಲಿ ನಾವು ವಾಸವಾಗಿರೋದಕ್ಕೆ ಒಪ್ಕೊಂತೀವಿ ಸರ್.
ಪರ್ಮನೆಂಟ್ ಯಾರಿಗೂ ಪರ್ಮನೆಂಟ್ ಮಾಡಲ್ಲ, ಎಲ್ಲ ಸುಳ್ಳು ಹೇಳ್ತಾರೆ. ಪರ್ಮನೆಂಟ್ ಮಾಡಲ್ಲ ಯಾರಿಗೂ. ಏನೆಲ್ಲ ನಮಗೆ ಏನು ಸೌಕರ್ಯ ಇಲ್ಲ. ಇಷ್ಟು ವರ್ಷ ಮಾಡಿ ಮಕ್ಕಳಿಗೆ ನಮಗಿಲ್ಲ, ವಯಸ್ಸಾನವ್ರಿಗಿಲ್ಲ. ವಯಸ್ಸು ಹುಡುಗರಿಗೆ ಪರ್ಮನೆಂಟ್ ಮಾಡ್ಬೇಕಲ್ಲ ಸರ್. ಪರ್ಮನೆಂಟ್.
ವಲಯದ ಜೋನಲ್ ಕಮಿಷನರ್ ಅಂತ ದೀಪಕ್ ಸರ್ ಈ ಸಭೆ ಕೊಡ್ತಾರೆ, ಮಾತಾಡ್ಬೇಕಂತ ಕೇಳ್ಕೊಂತ ಇದೀವಿ. ಸಮಾಧಾನ ಆಗಿ ನಿಮ್ಮ ಅವ್ರು ಏನ್ ಹೇಳ್ತಾರೆ ತಗೋಬೇಕು. ಬಂದಿರೋ ವಿಷಯ ಏನಕ್ಕೆ, ನಿಮ್ಮ ಕಷ್ಟ ಕೇಳಕ್ಕೆ.
ನನ್ನ ಸಂಘದ ಪರವಾಗಿ ಹೇಳೋ ಫಸ್ಟ್ ಕಡೆ ನಾವು ಹೇಳೋಕೆ ಹೇಳಕ್ ನಾವು ಹೇಳ್ಬಾರ್ದು.
ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ಆ, ಈಗ ಆಲ್ರೆಡಿ ನೀವು ಒಂದು ನಾಲ್ಕೈದು ಸಮಸ್ಯೆಗಳನ್ನ ಹೇಳಿದ್ದೀರಾ, ಸಾಹೇಬ್ರು ಅದನ್ನ ನೋಟ್ ಮಾಡ್ಕೊಂಡಿದ್ದಾರೆ. ನನ್ ಜ್ಞಾಪಕ ಇದೆ, ಹಿಂದೆ ಒಂದ್ ದಿವಸ ಎ ಆರ್ ಐ ಅಲ್ಲಿ ಒಂದು ಮೀಟಿಂಗ್ ಮಾಡಿದ್ವಿ. ಆಗ ಸಾಹೇಬ್ರ ಡಿಪಾರ್ಟ್ಮೆಂಟ್ ಇಂದ ರಾಕೇಶ್ ಅಂತ ಸೋಷಿಯಲ್ ವೆಲ್ಫೇರ್ ಕಮಿಷನರ್ ಅವರು ಬಂದಿದ್ರು ಅವತ್ತು. ನಮ್ಮ ಬಿ ಬಿ ಎಂ ಪಿ ಕಡೆಯಿಂದ ನಮ್ಮ ಭಾಸ್ಕರ್ ರೆಡ್ಡಿ ಅವರು ಮತ್ತೆ ಇನ್ನು ನಮ್ಮ ಹೆಲ್ತ್ ಆಫೀಸರ್ ಹೆಗ್ಡೆ ಅವರು, ನಾನು ಇದ್ದೆ ಆ ಮೀಟಿಂಗ್ ಅಲ್ಲಿ. ಅವತ್ತು ಒಂದಷ್ಟು ಚರ್ಚೆ ಆಯ್ತು. ಈಗ ಹೇಳ್ತಿರೋ ಅಷ್ಟು ಒಂದಷ್ಟು ಸಮಸ್ಯೆಗಳು ಅದಕ್ಕೆ ಜಾಯಿಂಟ್ ಆಗಿದೆ, ಅಂದ್ರೆ ಅದಕ್ಕೆ ಅದೇ ತರದಲ್ಲೇ ಇದೆ. ಸೊ ನಾವು ಈಗ ಆಲ್ರೆಡಿ ಡಿಸ್ಕಸ್ ಮಾಡಿರೋದ್ರಿಂದ ನಾವು ಆಲ್ರೆಡಿ ಏನು ತೀರ್ಮಾನ ತಗೊಂಡಿದ್ದೀವಿ ಅದ್ರ ಬಗ್ಗೆ ಒಂಚೂರು ಹೇಳ್ತೀನಿ. ಅದಾದ್ಮೇಲೆ ಸಾಹೇಬ್ರು ಮತ್ತೆ ಇನ್ನು ಎಕ್ಸ್ಟ್ರಾ ಏನಿದೆ ಅದನ್ನು ಹೇಳ್ತಾರೆ. ಈಗ ಕೆಲವರು ಪಿ ಎಫ್ ಬಗ್ಗೆ ಕೇಳ್ತಾ ಇದ್ರಿ. ಇಲ್ಲಿ ಸ- ಕೆಲವು ಕಡೆ ಕಾಂಟ್ರಾಕ್ಟರ್ಸ್ ಪಿ ಎಫ್ ಸರಿಯಾಗಿ ಡೆಪಾಸಿಟ್ ಮಾಡದೇ ಇರೋದ್ರಿಂದ ಒಂದಷ್ಟು ಸಮಸ್ಯೆಗಳಾಗಿದೆ ಬಿ ಬಿ ಎಂ ಪಿಯಲ್ಲಿ. ವೆಸ್ಟ್ ಅಂತ ಬೇರೆ ಒಂದೊಂದು ಝೋನ್ ಅಲ್ಲ, B B M P level ಅಲ್ಲಿ. ಸೊ ಹಾಗಾಗಿ ಅದೊಂದು ಸಸ್ಪೆನ್ಸ್ ಅಕೌಂಟ್ ಅಂತ ಕರೀತಾರೆ. ಅದರಲ್ಲಿ ಎಲ್ಲೋ ಒಂದ್ ಕಡೆ ಇದೆ ದುಡ್ಡು. ಈಗ ನಾವು ಅದಕ್ಕೆ ಎವಿಡೆನ್ಸಸ್ ಕೊಡ್ಬೇಕು, ಇವರು ಈ ಕಡೆ ಇಲ್ಲಿ ಕೆಲಸ ಮಾಡಿದ್ರು, ಇವ್ರ ಪಿ ಎಫ್ ಇಷ್ಟೇ ಅಂತ. ಈಗ ಆ ಪ್ರೋಸೆಸ್ ನಡೀತಾ ಇದೆ. ಆಲ್ಮೋಸ್ಟ್ ಏಯ್ಟಿ ನೈಂಟಿ ಕ್ರೋರ್ಸ್, ಒಂದು ಎಂಬತ್ತು ಕೋಟಿಯಷ್ಟು ಬಿ ಬಿ ಎಂ ಪಿ ಮಟ್ಟದಲ್ಲಿ ಪಿ ಎಫ್ ಸಿಗಾಕೊಂಡಿದೆ. ಇದನ್ನ ಆಲ್ರೆಡಿ ಈಗ B B M P level ಅಲ್ಲಿ ಆಡಿಟ್ ಡಿಪಾರ್ಟ್ಮೆಂಟ್ ಅವರು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಇದನ್ನ ಆ, ಸರಿಪಡಿಸ್ಲಿಕ್ಕೆ. ಸೊ ಇದಕ್ಕೆ ಏನೇನು ಎವಿಡೆನ್ಸಸ್, ಡಾಕ್ಯುಮೆಂಟ್ ಎಲ್ಲ ಹಾಕ್ಬೇಕು, ಅದು ಹಾಕ್ಬಿಟ್ಟು ಪಿ ಎಫ್ ನ ಸಾಲ್ವ್ ಮಾಡ್ತಾರೆ. ಅವ್ರು ಕೆಲವು ಸಮಸ್ಯೆ ಏನಾಗ್ತಾ ಇದೆ ಅಂದ್ರೆ, ಒಂದೊಂದು ವರ್ಕರು ಒಂದ್ ಝೋನ್ ಇಂದ ಇನ್ನೊಂದು ಝೋನ್ ಹೋಗಿರ್ತಾರೆ, ಟ್ರಾನ್ಸ್ಫರ್ ತಗೊಂಡಿರ್ತಾರೆ, ಕೆಲವರು ಆಲ್ರೆಡಿ ತೀರೋಗ್ಬಿಟ್ಟಿದ್ದಾರೆ. ಇಂಥವ್ರ ಕೇಸಲ್ಲೂ ಪಿ ಎಫ್ ಆಲ್ರೆಡಿ ಇದೆ. ಅದನ್ನ ಅದನ್ನೆಲ್ಲ ಹೇಗೆ ಆ, ಬಗೆಹರಿಸಬೇಕು ಅಂತ ಎಲ್ಲ ಚರ್ಚೆ ಮಾಡ್ತಾ ಇದ್ದಾರೆ. ಆ ಪಿ ಎಫ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇನ್ನೊಂದು ಏನ್ ಹೇಳಿದ್ರಿ, ಎಜುಕೇಶನ್ ಬಗ್ಗೆ ಕೇಳಿದ್ರಿ, ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ ಪೌರಕಾರ್ಮಿಕ ಮಕ್ಕಳಿಗೆ, ಸಾಕಾಗ್ತಾ ಇಲ್ಲ ಅಂತ. ಹಿಂದೇನೂ ಈ ಸಮಸ್ಯೆ ಹೇಳಿದ್ರಿ ನೀವು. ಆಗ ರಾಕೇಶ್ ಅವರಿದ್ರು ಆ ಮೀಟಿಂಗ್ ಅಲ್ಲಿ, ನಾನು ಚರ್ಚೆ ಮಾಡಿದ್ದೆ. ಬಿ ಬಿ ಎಂ ಪಿ ಕಡೆಯಿಂದ ಏನೇನು ಅನುಕೂಲ ಕೊಡಕ್ಕಾಗತ್ತೆ ಅದು ಆಲ್ರೆಡಿ ಕೊಡ್ತಾರೆ ಸ್ಕಾಲರ್ಶಿಪ್ಗೆ. ಬಟ್ ನಿಮ್ಗೆ ತಿಳಿದಿರೋ ಹಾಗೆ ನಿಮ್ಮ ಮಕ್ಕಳು ಇನ್ನು ಹೆಚ್ಚೆಚ್ಚು ಡಿಗ್ರಿ ಓದ್ತಾರೆ, ಪೋಸ್ಟ್ ಗ್ರಾಜುಯೇಷನ್ ಓದ್ತಾರೆ, ಮತ್ತೆ ಅದಕ್ಕೆಲ್ಲ ಸಹಾಯ ಸಿಕ್ಕಲ್ಲ ಅಂದ್ರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲವಷ್ಟು ಸ್ಕೀಮ್ಸ್ ಇದೆ ನಿಮ್ಗೆಲ್ಲ ಹೆಲ್ಪ್ ಆಗೋ ತರದ್ದು. ಅದನ್ನ ಬಿ ಬಿ ಎಂ ಪಿ ಮತ್ತೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಜಾಯಿಂಟ್ ಆಗಿ ತಗೊಂಡೋಗಿ ಯಾರ್ಯಾರಿಗೆ ಏನೇನು ಎಕ್ಸ್ಟ್ರಾ ಏನ್ ಬೇಕಾಗುತ್ತೆ ಅದನ್ನ ಆ, ಅದಕ್ಕೆ ಪೇಪರ್ಸ್, ಅಪ್ಲಿಕೇಶನ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಒಂದ್ ಸಿಂಗಲ್ ಫಾರ್ಮ್ಯಾಟ್ ಅಲ್ಲಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಗೆ ಕೊಟ್ರೆ ಅವ್ರು ಅದನ್ನ ಪ್ರೋಸೆಸ್ ಮಾಡಿ ಅದನ್ನ ಆ, ನಿಮ್ಗೆ ಅನುಕೂಲ ಸಿಗೋ ತರ ಮಾಡ್ಬೋದು. ಇದು ಆಲ್ರೆಡಿ. ಇನ್ನೊಂದೇನ್ ಹೇಳಿದ್ರಿ, ಪೌರ ಕಾರ್ಮಿಕರದ್ದು ರೆಕ್ರೂಟ್ಮೆಂಟ್ ಅಂದ್ರೆ ನೇಮಕಾತಿ ಬಗ್ಗೆ ಅಲ್ವಾ?
ಇದು ಒಂದೊಂದು ಝೋನ್ ಅಲ್ಲಿ ಅಥವಾ ಒಂದೊಂದು ಇದಕ್ಕೆ ಬೇರೆ ಬೇರೆ ತರದ ರೂಲ್ಸ್ ಇಡಕ್ಕಾಗಲ್ಲ ಅಲ್ವಾ? ಸೊ ಹೆಡ್ ಆಫೀಸ್ ಇಂದ ಒಂದಷ್ಟು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಇಷ್ಟು ಏಜ್ ಇರಬೇಕು, ಇಷ್ಟು ವರ್ಷ ಲೀವ್ ಒಳಗಡೆ ವಾಪಸ್ ಬಂದಿರಬೇಕು, ಈ ತರ ಇದ್ರೆ ಇವ್ರನ್ನ ಕನ್ಸಿಡರ್ ಮಾಡಬಹುದು, ಇದು ಇದೆಲ್ಲ ಡಾಕ್ಯುಮೆಂಟ್ಸ್ ಹಾಕಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರವಾಗಿ ಕೆಲಸ ನಡೀತಾ ಇದೆ. ಈಗ ಅಜ್ಜಿ ಅವ್ರು ಹೇಳಿದ್ರು ಫಿಫ್ಟಿ ಫೈವ್ ಇಯರ್ಸ್ ಮೇಲ್ಗಡೆ ಕನ್ಸಿಡರ್ ಮಾಡಬೇಕು ಅಂತ. ಫಿಫ್ಟಿ ಫೈವ್ ಇಯರ್ಸ್ ಮೇಲ್ಗಡೆ ಮಾಡಬೇಕು ಅಂತ ಹೆಡ್ ಆಫೀಸ್ ಅಲ್ಲಿ ಸೆಂಟ್ರಲ್ ಆಗಿ ಏನೋ ತೀರ್ಮಾನ ಆದ್ರೆ ಆದಾಗ ಕನ್ಸಿಡರ್ ಮಾಡ್ಬೋದು. ಇಲ್ಲಿವರೆಗೂ ಅದ್ರ ಬ್ರಾಕೆಟ್ ಅಲ್ಲಿ ಯಾರ್ಯಾರು ಬರ್ತಾರೆ ಎಲ್ಲರನ್ನು ಅದನ್ನ ಒಂದು ಲಿಸ್ಟ್ ಮಾಡಾಗಿದೆ, ಆ ಫೈಲ್ಸ್ ರೆಡಿ ಮಾಡ್ಕೊಂಡಿದೀವಿ, ಅದೆಲ್ಲ ಹೆಡ್ ಆಫೀಸ್ ಕೊಟ್ಟಿದೀವಿ. ಸೊ ಪೌರ ಕಾರ್ಮಿಕರದ್ದು ನೇಮಕಾತಿ ಪ್ರಕ್ರಿಯೆ ಕಂಟಿನ್ಯೂ ಆಗ್ತಾ ಇದೆ. ಆ, ಇನ್ನು ಈಗ ನೆಕ್ಸ್ಟ್ ಗೌರ್ಮೆಂಟ್ ಲೆವೆಲ್ಗೆ ಹೋಗುತ್ತೆ, ಅದು B B M P level ಇಂದ ಗೌರ್ಮೆಂಟ್ ಲೆವೆಲ್ಗೆ ಹೋಗುತ್ತೆ. ಬಟ್ ಅದ್ರ ಬಿಟ್ಟು ಬೇರೆ ಏನ್ ಮಾಡ್ಬೇಕು ಅಂತ ಕೆಲವರು ಕೇಳ್ತಾ ಇದ್ದಾರೆ. ನಮಗೂ ಆಫೀಸಲ್ಲಿ ಬಂದು ಕೆಲವರು ರಿಕ್ವೆಸ್ಟ್ ಮಾಡ್ಕೋತಾ ಇದ್ರು. ಅದಕ್ಕೆ ಹೆಡ್ ಆಫೀಸ್ ಇಂದಾನೆ ನಮ್ಗೆ ಸರ್ಕ್ಯುಲರ್ ಇನ್ಸ್ಟ್ರಕ್ಷನ್ ಬಂದ್ರೆ ನೆಕ್ಸ್ಟ್ ಆ ಕಾರ್ಯಕ್ರಮವನ್ನು ಮಾಡ್ಬೋದು. ಸದ್ಯಕ್ಕೆ ಇದಾಗ್ತಾ ಇದೆ ಅಂತ ನಿಮ್ಗೆ ಹೇಳಿ ಇಚ್ಛೆ ಪಡ್ತೀನಿ. ನೆಕ್ಸ್ಟ್ ಸಾಹೇಬ್ರಿಗೆ ಕೊಡ್ತೀನಿ, ಅವ್ರು ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಪೌರ ಕಾರ್ಮಿಕರು, ಸಫಾಯಿ ಕರ್ಮಚಾರಿಗಳು ಮತ್ತು ಮ್ಯಾನ್ಯಲ್ ಸ್ಕ್ಯಾವೆಂಜರ್ಗಳ ಶ್ರೇಯೋಭಿವೃದ್ಧಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನೀವೆಲ್ಲರೂ ಮುಂದುವರಿಬೇಕು.
ಡಾಕ್ಟರ್ ಎಸ್ ಸಿ ಮಹಾದೇವ ಸಾಹೇಬ್ ನೋಡ್ತಾರೆ, ಪ್ರತಿ ವಾರ ಸಫಾಯಿ ಕರ್ಮಚಾರಿ ಎಲ್ಲಿ ಎಲ್ಲಿ ವಾಸಿ ಇದ್ದಾರೋ ಅಲ್ಲಿ ಹೋಗಿ ಅವ್ರ ಜೊತೆಗೆ ನೀವು ಮಾತಾಡಬೇಕು ಎಂದು ಆದೇಶ ಮಾಡಿರೋರು ಯಾರು? ಯಾರು? ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಮಹಾದೇವಪ್ಪ ಸಾಹೇಬರು ಮತ್ತು ನಿಮ್ಮ ಮಿನಿಸ್ಟ್ರು. ಯಾಕೆ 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 ನಾವು ಬಂದು ನೀವೆಲ್ಲ ಕೂತ್ಕೊಂಡು ಮಾತಾಡ್ಬೇಕು ಈ ತರ? ಏನು ಕಾರಣ? ಏನು ಕಾರಣ ಅಂದ್ರೆ ಅವ್ರು ಹೇಳಿದ್ರು, ಪೌರ ಕಾರ್ಮಿಕರು ಹೇಳುವ ಎಲ್ಲಾ ಕೆಲಸ ನಾವು ಮಾಡಕ ಆಗ್ಲೇ ಇರಬಹುದು, ಯಾಕಂದ್ರೆ ಅದಕ್ಕೆ ಸಾಕಷ್ಟು ದುಡ್ಡು ಬೇಕು, ಲ್ಯಾಂಡ್ ಬೇಕು. ಆದ್ರೆ ಅವರಲ್ಲಿ ಇರುವ ನಂಬಿಕೆ ಬಿಟ್ಟು ಹೋಗಬಾರದು. ಸರ್ಕಾರ ನಮ್ಮ ಪರವಾಗಿ ಇದೆ, ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ಲಿಕ್ಕೆ ಅವರು ಹೆಜ್ಜೆ ಇಡ್ತಾ ಇದ್ದಾರೆ ಅಂತ ನಿಮ್ಗೆ ನಂಬಿಕೆ ಇರಬೇಕು. ಅದು ತುಂಬಾ ಮುಖ್ಯ. ಎಷ್ಟು ಮಕ್ಕಳಿದ್ದಾರೆ ನಿಮ್ಗೂ? ಇಬ್ಬರು ಏನ್ ಮಾಡ್ತಾ ಇದ್ದಾರೆ? ಯಾವ ಕ್ಲಾಸ್? ಡಿಗ್ರಿ. ಯಾವ ಯಾವ ಡಿಗ್ರಿ ಮಾಡ್ತಾರೆ ಹೇಳಿ? ಆರ್ ಸಿ ಕಾಲೇಜ್ ಒಬ್ಬರು, ಇನ್ನೊಬ್ಬರು, ಇಬ್ಬರು ಆರ್ ಸಿ ಕಾಲೇಜ್. ಇಬ್ಬರು ಆರ್ ಸಿ ಕಾಲೇಜ್ ಓದಿ ಅವ್ರಿಗೆ ಒಳ್ಳೆ ಕೆಲಸ ಸಿಗ್ತಾ ನಿಮ್ಗೆ ನಂಬಿಕೆ ಇದೆಯಾ? ಇದೆ ಅಲ್ವಾ? ಜೋರಾಗಿ ಹೇಳಿ. ಹಾ, ವೆರಿ ಗುಡ್. ತಮ್ಮ ಹೆಸರು? ರತ್ನ. ರತ್ನಮ್ಮ ಅವ್ರು ಹೇಳ್ತಾರೆ, ನನ್ನ ಮಕ್ಕಳು ಇಬ್ಬರಿಗೆ ಕಾಲೇಜಲ್ಲಿ ಓದ್ತಾ ಇದ್ದಾರೆ, ಓದಿದ ಮೇಲೆ ಅವ್ರಿಗೆ ನೌಕರಿ ಸಿಗ್ತದೆ ಅಂತ ನಂಬಿಕೆ ಇದೆ ಅಂತ ಹೇಳಿದ್ರು. ಈ ನಂಬಿಕೆಯೇ ತುಂಬಾ ಇಂಪಾರ್ಟೆಂಟ್. ನಂಬಿಕೆ ಇಲ್ಲ ಅಂದ್ರೆ ಲೈಫೇ ಇಲ್ಲ. ನಿಮ್ಗೆ ನಂಬಿಕೆ ಇರಬೇಕಂದ್ರೆ ಸರ್ಕಾರ ನಮ್ಮ ಪರವಾಗಿ ಇದೆ, ಖಂಡಿತವಾಗಿ ಅವರು ಎಷ್ಟು ಮಾಡಬಹುದಷ್ಟು ಮಾಡ್ತಾರೆ, ನಿಮ್ಗೆ ನಂಬಿಕೆ ಬರಬೇಕು. ನಾವು ಪದೇ ಪದೇ ಮುಂದೆ ಯಾಕೆ ಬರಬೇಕು? ಯಾಕೆಂದ್ರೆ ನಾವು ಬರುವಾಗ ನಿಮಗೆ ನಾವು ಉತ್ತರ ಕೊಡಬೇಕಾಗ್ತದೆ, ಜವಾಬ್ ಕೊಡಬೇಕಾಗ್ತದೆ. ಸುಮ್ಮನೆ ಹೇಳ್ಬಿಟ್ಟು ಹೋಗಕ್ಕಾಗಲ್ಲ.
ಈಗ ಯಾರೋ ಹೇಳಿದ್ರು, ರಜಾ ಬಗ್ಗೆ ಹೇಳಿದ್ರು, ರಜಾ ನಮ್ಗೆ ಹಳೆಯ ಸಿಸ್ಟಮ್ ಇರಿ ಅಂತ ಹೇಳಿದ್ರು. ಹೊಸ ಸಿಸ್ಟಮ್ ಮಾಡ್ಲಿಕ್ಕೆ ಏನು ಕಾರಣ ಗೊತ್ತಾ? ನೀವೇ ಕಾರಣ. ನಾವು ಹೆಚ್ ಎಲ್ ಸ್ಲಮ್ ಅಲ್ಲಿ ಹೋಗಿ ಮಾತಾಡುವಾಗ ಅವ್ರು ಹೇಳಿದ್ರು, ಸರ್ ನಮ್ಗೆ ಅರ್ಧ ದಿವಸ ಕೊಡ್ತಾರೆ, ಸಾಕಾಗಲ್ಲ, ನಾವು ಊರೆಲ್ಲ ಹೋಗಿ ಬರ್ಬೇಕಂದ್ರ ಒಂದು ರಜಾ.
I A S, I P S, K A S ಒಳ್ಳೆ ರೀತಿಯಾಗಿ ನಮ್ಮ ಮಕ್ಕಳನ್ನ ಒಂದು ದಾರಿಗೆ ತರಿಸ್ಬೇಕಂತ ಹೇಳಿದಂಥ ಮಲ್ಲಿಕಾರ್ಜುನ್ ಸಾರ್ಗೆ ನಮ್ಮ ಪೌರ ಕಾರ್ಮಿಕರ ಪರವಾಗಿ, ಮೈಸೂರು ನಾರಾಯಣ ಸಂಘ ಪರವಾಗಿ ನಮ್ಮ ಹೃದಯಪೂರ್ವಕವಾಗಿ ಅವರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ವಲಯ ಆಯುಕ್ತರಾದಂಥ ದೀಪಕ್ ಸರ್ ಬಂದು ಹಲವಾರು ವಿಷಯಗಳು ಪೌರ ಕಾರ್ಮಿಕರ ಬಗ್ಗೆ ಮೊನ್ನೆ ಒಂದು ಮೀಟಿಂಗಲ್ಲಿ ನಾವು ಅವರು ನಮ್ಮ ಎಲ್ಲ ಅಧಿಕಾರಿಗಳು ಕೂತ್ಕೊಂಡು ಚರ್ಚೆ ಮಾಡಿ ಪೌರ ಕಾರ್ಮಿಕರಿಗೆ ಯಾವ ರೀತಿ ಕಷ್ಟಗಳಿದೆಯೋ, ಒಂದು ಪೌರ ಕಾರ್ಮಿಕರಿಗೆ ಡ್ರೆಸ್ಸಿಂಗ್ ರೂಮ್ ಇಲ್ಲ, ವಾಶ್ರೂಮ್ ಇಲ್ಲ, ಟಾಯ್ಲೆಟ್ಗೆ ಹೋಗೋ ಜಾಗ ಇಲ್ಲ ಅಂತದಕ್ಕೆ ಅವರು ನಮ್ಮ ಎಸ್ ಸಿ ಅವರಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಯಾವ್ಯಾವ ವಾರ್ಡಲ್ಲಿ ಟಾಯ್ಲೆಟ್ ಇಲ್ವೋ ಅದು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಜೋನಲ್ ಕಮಿಷನರ್ ಅವರು. ಅವ್ರಿಗೂ ಅದೇ ರೀತಿ ಯಾರು ರಿಟೈರ್ಡ್ ಆಗಿದ್ದಾರೆ, ಡೆತ್ ಆಗಿದ್ದಾರೆ, ಅವ್ರ ಮಕ್ಕಳಿಗೆ ಸರ್ಕಾರದಿಂದ ಕೆಲಸ ಕೊಡಬೇಕಂತ ಒಂದು ಆದೇಶ ಬಂದಿದೆ. ಐವತ್ತೈದು ವಯಸ್ಸು ಯಾರು ಇದಾರೋ ಅವ್ರಿಗೆಲ್ಲ ಕಾಯಂ ಆಗ್ತಾ ಇದೆ. ಐವತ್ತೈದು ಮೇಲಿರೋರಿಗೂ ಸಮಾನ ವೇತನಕ್ಕೆ ಸಮಾನ ಕೂಲಿ ಸಿಕ್ಕತ್ತಂತ ಹೇಳಿದ್ದಾರೆ. ಆಮೇಲೆ ನಿಮ್ಮ ಮಕ್ಕಳಿಗೆ ರಿಟೈರ್ಡ್ ಆಗಿರೋರಿಗೆ, ಡೆತ್ ಆಗಿರೋರಿಗೆ, ಪೌರ ಕಾರ್ಮಿಕರಿಗೆ ಕೆಲಸ ಕೊಡ್ತೀನಂತ ಕೂಡ ಹೇಳಿದ್ದಾರೆ. ಆಮೇಲೆ ರಿಟೈರ್ಡ್ ಆಗಿರೋರಿಗೆ ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿ ಪಿಂಚಣಿ ಸಿಕ್ಕತ್ತಂತ ಕೂಡ ಬಿ ಬಿ ಎಂ ಪಿ ಕೂಡ ಹೇಳಿದೆ. ಅದೇ ರೀತಿ ನಿಮ್ಮ ಮಕ್ಕಳಿಗೆ ಫೀಸು ಏನು ಕಟ್ಟಿದ್ದೀರ, ಸ್ಕೂಲ್ ಫೀಸ್, ಅದು ರಿಟರ್ನ್ ಮಾಡೋಕ್ಕೂ ಕೂಡ ನಮ್ಮ ಸಫಾಯಿ ಕರ್ಮಚಾರಿಯಿಂದ ಕೂಡ ಆಗ್ತಾ ಇದೆ ಅಂತ ಹೇಳಿದ್ದಾರೆ ಸಾಹೇಬ್ರೆ. ರಿಟ್ ಆಮೇಲೆ ಏನು ಒಂದು ತಿಂಗಳು ರಿಟ್ ಪಾಪ ಮನುಷ್ಯರು ಇರಲ್ಲ, ಮನೆಯವ್ರು ಇರ್ತಾರೆ, ಅವರಿಗೆ ಕೆಲಸ ಕೂಡ ತಗೊಂತಾ ಇಲ್ಲ, ಅದೊಂದು ಪ್ರಾಬ್ಲಮ್ ಇದೆ. ಆಮೇಲೆ ಡೆಲಿವರ್ ಆಗಿ ಆರು ತಿಂಗಳು ಡೆಲಿವರ್ ಆಗಿರ್ತಾರೆ, ಅವ್ರಿಗೂ ಕೂಡ ಕೆಲಸ ತಗೊಂತ ಇಲ್ಲ, ತಮ್ಮ ಗಮನಕ್ಕೆ ತಿಳಿಸ್ತಾ ಇದೀವಿ, ಅದು ಕೂಡ ಪಾಪ ಇದಾಗ್ತಾ ಇದೆ. ಆಮೇಲೆ ಬುಧವಾರ ಭಾನುವಾರ ಬುಧವಾರ ಭಾನುವಾರ ಸಾಹೇಬ್ರೆ, ಬುಧವಾರ ಭಾನುವಾರ ಏನು ಯಥಾಸ್ಥಿತಿ ಇದೆಯೋ ಅದೇ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಒಂದು ವಾರ ರಜಾ ಬೇಡ ಅಂತ ಹೇಳಿದ್ರು. ಮೈಸೂರು ನಾರಾಯಣ ಸಂಘ ಇಪ್ಪತ್ತೈದು ವರ್ಷದಿಂದ ಸೇವೆ ಮಾಡ್ಕೊಂಡ್ ಬರ್ತಾ ಇದೆ. ನಮ್ಮ ಪೌರ ಕಾರ್ಮಿಕರಿಗೆ ಹಲವಾರು ಸಹಾಯ ಮಾಡ್ಕೊಂಡ್ ಬರ್ತಾ ಇರುವ ನಮ್ಮ ಪ್ರಧಾನ ಕಾರ್ಯದರ್ಶಿ ವೆಂಕ್ ಹೆಬ್ಬಾಳ್ ರಾಜ್ ಅವರು ಈ ಸಭೆ ಕುರಿತು ಎರಡೆರಡು ಮಾತು ಮಾತಾಡ್ತಾರೆ. ಬೇಜಾರು ಮಾಡ್ಕೊಂಡು ಎರಡು ನಿಮಿಷ.
ನಮಸ್ಕಾರ. ಈ ವೇದಿಕೆ ಮೇಲೆ ಇದ್ದ ಮಣಿವನ್ ಸಾಹೇಬರು, ಮತ್ತೆ ದೀಪಕ್ ಸಾರು, ಮತ್ತೆ ಪಲ್ಲವಿ ಮೇಡಮ್ ಅವರು, ಮಲ್ಲಿಕಾರ್ಜುನ್ ಸಾಹೇಬರು, ಮತ್ತೆ ಸಭಾಗರ್ ಎಂ ಡಿ ಮೇಡಮ್ ಅವರು, ಮತ್ತೆ ಇಲ್ಲಿ ಸೇರಿದ ಪೌರಕಾರ್ಮ ಎಲ್ಲರಿಗೂ ಧನ್ಯವಾದಗಳು. ಮುಖ್ಯವಾಗಿ ಅಂದ್ರೆ ನಿಜವಾಗ್ಲೂ ಅಂದ್ರೆ ನಮ್ಮ ಮಣಿವನ್ ಸಾರು ಬಡವರಿಗೆ ದೇವರು. ಯಾವುದೇ ಕಷ್ಟ ಇರಲಿ, ಎಲ್ಲೇ ಇರಲಿ, ಫಸ್ಟ್ ಅಟೆಂಡ್ ಮಾಡಿ ಬಡವ್ರ ಜೊತೆ ಏನ್ ಸಮಸ್ಯೆ ಇದನ್ನು ಸಾಲ ಪರಿಷ್ಕಾರ ಮಾಡೋದ್ರೆ ನಾವು ಇವಾಗಿಂದಲ್ಲ ಹದಿನೈದು ವರ್ಷದಿಂದ ನೋಡ್ತಾ ಇದ್ವಿ. ನಿಜವಾದ ಸಾಹೇಬ್ರು ತುಂಬಾ ಧನ್ಯವಾದಗಳು. ನಮ್ಮ ಬಡವರು ಬಡವ್ರ ಕಾರ್ಮಿಕ ಕಾರ್ಮಿಕಂತ ತಮ್ಮ ಧನ್ಯವಾದಗಳು ಸಾಹೇಬ್ರೆ.
ಆಮೇಲೆ ಇನ್ನೊಂದು ಏನ್ ಸಾಹೇಬ್ರೆ, ವೆಲ್ಫೇರ್ ಇಂದ B B M P welfare ಇಂದ ಒಂದೊಂದು ಝೋನ್ಗೆ ಒಂದು ಕೋಟಿ ಎಂಬತ್ತು ಲಕ್ಷ ಎಜುಕೇಶನ್ ಬೇಕಂದ್ರೆ ಫೀಸು ಒಂದೊಂದು ಐವತ್ತು ಸಾವಿರ ಕೊಡೋದು ಪೌರ್ಕಾರ ಮಕ್ಕಳಿಗೆ ಸಪ್ರೇಟ್ ಆಗಿದೆ. ಅದು ನಾವು ವಿಕಾಸ್ ಸರ್ ಬಂದು ಇವಾಗ ತಾವು ನೀವು ಹೇಳಿದ್ಮೇಲೆ ಎಲ್ಲ ಝೋನ್ಗೆ ಸೀರಿಯಸ್ ಆಗಿ ನೀವು ಆ ಮಕ್ಕಳಿಗೆ ಐವತ್ತೈವತ್ತು ಸಾವಿರ, ಇಬ್ಬರು ಇದ್ರೆ ಒಂದ್ ಲಕ್ಷ, ಮೂರ್ ಜನ ಇದ್ರೆ ಒಂದೂವರೆ ಲಕ್ಷ, ಆ ದುಡ್ಡು ಎಲ್ಲ ಝೋನಲ್ಲಿ ಬರ್ತಾ ಇದೆ, ವಾಪಸ್ ಹೋಗ್ತದೆ ಸ್ವಾಮಿ ಹೆಡ್ ಆಫೀಸ್ಗೆ. ನಾಲ್ಕು ವರ್ಷದಿಂದ ಆ ದುಡ್ಡು ಇಲ್ಲ ಮೇಡಮ್, ಯಾರು ಕೊಡ್ತಾ ಇಲ್ಲ, ಪೌರ್ಕಾರ ಮಕ್ಳಿಗೆ ಎಲ್ಲೂ ಕೊಡ್ತಾ ಇಲ್ಲ. ನಾವು ಪ್ರೂಫ್ ತೋರಿಸ್ತೀವಿ. ಹಾ ಮೇಡಮ್, ಹಾ ಮೇಡಮ್, ಒಂದು ಈಸ್ಟ್ಗೆ ಒಂದು ಕೋಟಿ ಎಂಬತ್ತು ಲಕ್ಷ ಸ್ವಾಮಿ, ವೆಸ್ಟ್ಗೆ ಒಂದು ಕೋಟಿ ಎಂಬತ್ತು ಲಕ್ಷ, ಸೌತ್ ಒಂದು ಕೋಟಿ ಎಂಬತ್ತು ಲಕ್ಷ, ಬೇರೆ ಝೋನ್ಗೆಲ್ಲ ಅರವತ್ತು ಲಕ್ಷ ಇದೆ. ಆದ್ರೆ ಆ ದುಡ್ಡು ಬಂದಿದ್ದು ಮತ್ತೆ ಹೆಡ್ ಆಫೀಸ್ ಹೋಗಿದೆ. ನಾವು ಪ್ರೂಫ್ ತೋರಿಸ್ತಾ ಇದೀವಿ ಪ್ರತಿಯೊಬ್ಬರಿಗೆ.
ಹಿಂದೆ ಹೋಗಿದ್ದು ನಿಜ ಅಂತ ಹೇಳಿದ್ರು, ಬಟ್ ಈಗ ಹೋಗ್ತಾ ಇಲ್ಲ.
ಹಾ ಸರ್,
ಪಲ್ಲವಿ ಮೇಡಮ್ ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. It's very good officer madam.
ಅದಕ್ಕೊಂದು ಇನ್ನೂ ಸಾಹೇಬ್ರೆ, ಈಗ ಪೌರ್ಕಾರ ಮಕ್ಕಳು ಅವರು ಸ್ಕೂಲ್ ಹತ್ರ ಹೋಗಕ್ಕಾಗಲ್ಲ, ಈ ಆಫೀಸ್ ಓಡಾಡಕ್ಕಾಗಲ್ಲ, ಅದಕ್ಕೆ ಅಂತ ಲಿಂಕ್ ವರ್ಕರ್ ಅಂತ ಇದ್ದಾರೆ. ನೀವು ಕಮಿಷನರ್ ಸಾಹೇಬ್ರು ಆ ಲಿಂಕ್ ವರ್ಕರ್ ಕಸ ಎಷ್ಟು ಬರುತ್ತೆ, ಗಾರ್ಬೇಜ್ ಎಷ್ಟು ಬರುತ್ತೆ ಅದ್ರ ಲೆಕ್ಕ ಮಾಡ್ತಾರೆ. ಅದು ಬದಲು ಅದ್ ಜೊತೆಗೆ ಪೌರ್ಕಾರ ಮಕ್ಕಳಿಗೆ ನಿಮ್ ಮಕ್ಳು ಎಲ್ಲಿ ಓದ್ತಾರೆ
ಇದು ಮಾಡಬೇಕು. ವೆರಿ ಗುಡ್ ಪಾಯಿಂಟ್. ಇದು ಬರ್ಕೊಳ್ಳಿ ಇವರೇ ಮಲ್ಲಿಕಾರ್ಜುನ್, ಲಿಂಕ್ ವರ್ಕ್ ಮೂಲಕ ಇದು ಮಾಡಬೇಕು ಅಂತ. ಆಮೇಲೆ ಮೊರಾರ್ಜಿ ಸ್ಕೂಲಲ್ಲಿ ಯಾರು ಅಡ್ಮಿಷನ್ ಸಿಗ್ತಾ ಇಲ್ವೋ ಅವರು when they go to private school, ಈ B B M P wants money, ನಾವು ಅದು ಒಂದು ಇಯರ್ ಮಾರ್ಕ್ ಮಾಡೋಣ ಬಿ ಡಿ ಪಿ. ಓಕೆ.
ಅದ್ರ ಜೊತೆಗೆ ಸ್ವಾಮಿ ಮಾಡಿದ್ರೆ ಏನಮ್ಮ ಗಂಗಮ್ಮ ನಿಮ್ ಮಕ್ಳು ಏನ್ ಓದ್ತಾರೆ ಕೊಡಿ, ಆ ಫೀಸ್ ತಗೊಂಡ್ ಬಂದು ಕೊಡಿ ನಮ್ ಕೈಗೆ, ನಾವು ಆಫೀಸ್ಗೆ ಹೋಗ್ತೀವಿ, ನಿಮ್ಮ ಅಕೌಂಟ್ ಹಾಕ್ಸೋವರೆಗೂ ವರ್ಷಕ್ಕೆ ಎರಡೆರಡು ತಿಂಗಳು ಕೆಲಸ ಇರುತ್ತೆ ಸ್ವಾಮಿ ಅವ್ರಿಗೆ, ಬೇರೆ ಏನ್ ಕೆಲಸ ಇರಲ್ಲ. ಅದೊಂದು. ಮತ್ತೆ ಜೆ ಎಚ್ ಐಗಳು ಸ್ವಾಮಿ, ಅವರು ಪೌರ ಕಾರ್ಮಿಕರ ಅವಲಂಬಿತ ಮಕ್ಳು ಎಲ್ಲ ಜೆ ಎಚ್ ಐಗಳು ಓದ್ತಾವ್ರೆ, ಎಲ್ಲ ಜಾಬ್ ಜಾಬ್ ಮಾಡ್ತಾವ್ರೆ. ಅವ್ರ ಕಾಂಟ್ರಾಕ್ಟ್ ಏಜೆನ್ಸಿಯಿಂದ ಸುಮಾರು ಎಂಟು ವರ್ಷದಿಂದ ಕೆಲಸ ಮಾಡ್ತಾವ್ರೆ. ಅವ್ರು ತಿಂಗಳು ತಿಂಗಳು ಸಂಬಳ ಸಿಗ್ತಾ ಇಲ್ಲ ಸಾಹೇಬ್ರೆ, ಎಲ್ಲ ಪೌರ್ಕಾರ ಮಕ್ಳೇ ನೋಡಿ, ಇಲ್ಲಿರೋ ಪೌರ್ಕಾರ ಮಕ್ಳೇ ಜೆ ಎಚ್ ಐಗಳಾಗವ್ರೆ. ಅವ್ರಿಗೆ ಆರು ತಿಂಗಳಾದ್ರೂ ಪೇಮೆಂಟ್ ಸಿಗ್ತಾ ಇಲ್ಲ. ಏನ್ ಏಜೆನ್ಸಿಗೆ ಮೂವತ್ತೈದು ಸಾವಿರ ಕೊಟ್ಟು ಬೇರೆ ಏಜೆನ್ಸಿ ಕೊಟ್ಟು ಕೆಲಸ ಮಾಡ್ತಾರೆ. ನಮ್ಗೆ ಇಪ್ಪತ್ತೈದು ಸಾವಿರ ಸಾಕು, ಡೈರೆಕ್ಟ್ ಪೇಮೆಂಟ್ ಕೊಡಿಸಿ, ನಾವು ಎಂಟು ತಿಂಗಳು ಎಂಟು ವರ್ಷದಿಂದ ಕೆಲಸ ಮಾಡ್ತಾ ಅಂತ ಅದೊಂದು ರಿಕ್ವೆಸ್ಟ್ ಇದೆ. ತಮ್ಮ ಗಮನಕ್ಕೆ ಒಂದು ಲೆಟರ್ ಕೊಡ್ತೀವಿ ಸ್ವಾಮಿ, ತಾವು ಕಮಿಷನರ್ ಸಾಹೇಬ್ ಲೆಕ್ಕ ಮೊನ್ನೆ ರಾಜ್ಯಾಧ್ಯಕ್ಷ ಮೈಸೂರಿನ ಹೇಳಿದ್ದಾರೆ, ಆಯ್ತು ನಾನು ಕಾಯಂ ಆದ್ಮೇಲೆ ನಾವು ಅದನ್ನು ಮಾಡೋಣ ಅಂತ ಒಪ್ಕೊಂಡಿದ್ದೀವಿ ಸ್ವಾಮಿ. ತಮ್ಮ ಗಮನಕ್ಕೆ ತರ್ತೀವಿ ಸ್ವಾಮಿ ಅದು. ಇನ್ನು
ಜೋನಿನ ಮೊಟ್ಟ ಮೊದಲಿಗೆ ದೇಶಕ್ಕೆ ಬಂದಿರೋ ಪಲ್ಲವಿ ಕೂಡ ನಮ್ಮ ಪೌರ ಕಾರ್ಮಿಕರ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಎಚ್ ಒ ಹೆಗ್ಡೆ ಸರ್ ಬಂದಿದ್ದಾರೆ, ಅವ್ರಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಮ್ಮ ಎಸ್ ಸಿ ಭಾಸ್ಕರ್ ರೆಡ್ಡಿ ಅವರು ಬಂದಿದ್ದಾರೆ, ಅವ್ರಿಗೂ ನಮ್ಮ ಹೃದಯಪೂರ್ವಕವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಗಾಂಧಿನಗರ ಎ ಡಬ್ಲ್ಯೂ ಆದಂತ ವೆಂಕಟೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ನಮ್ಮ ಮೇಡಮ್ ಶಶಿಕಲಾ ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಮಗೆ ಎಲ್ಲ ರೀತಿ ಪಾಪ ಊಟದ ವ್ಯವಸ್ಥೆ ಮಾಡಿದಂತ ಎಂ ಡಿ ಮಲ್ಲಿಕಾರ್ಜುನರವ್ರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಈ ಭಾಗದಲ್ಲಿ ಜೆ ಎಚ್ ಆದಂತ ರಮೇಶ್ ಅವರು ಬಂದಿದ್ದಾರೆ ಹಾಗೂ ಎಲ್ಲ ಮೇಲೆ ವಿಚಾರಕರು ಬಂದಿದ್ದಾರೆ, ಪೌರ ಕಾರ್ಮಿಕರು ಬಂದಿದ್ದಾರೆ, ನಮ್ಮ ಹಿರಿಯರಾದಂಥ ಚಿನ್ನೋಡವರು ಇದ್ದಾರೆ, ನಮ್ಮ ವೆಂಕಟೇಶ್ ಅವರು ಇದ್ದಾರೆ, ಭುವನೇಶ್ ಅವರು, ವಿಲ್ಸನ್ ಅವರು, ಪೋತಲೆಯವರು, ನಾಗರ ನಾರಾಯಣ ಸ್ವಾಮಿ ಅವರು, ಮುತ್ಯಾಲಪ್ಪ ಅವರು, ಎಸ್ ಆರ್ ವೆಂಕಟೇಶ್ ಅವರು ಹಾಗೂ ಮೀಡಿಯಾದಂಥ ಗಂಗಾಧರ್ ಅವರು ಎಲ್ಲರೂ ಬಂದಿದ್ದೀರಾ. ಈ ಕಾರ್ಯಕ್ರಮ ಯಶಸ್ಸು ಮಾಡಿದ್ದಕ್ಕೆ ಪೌರ ಕಾರ್ಮಿಕರಿಗೂ ಹಾಗೂ ಎಲ್ಲರಿಗೂ ನಮ್ಮ ಮೈಸೂರು ನಾರಾಯಣ ಸಂಘದ ವತಿಯಿಂದ ಧನ್ಯವಾದ ತಿಳಿಸ್ತಾ ಇದ್ದೀವಿ. ನಮಸ್ಕಾರ, ಜೈ ಭೀಮ್.